ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ಕಾರ್ಮಿಕ ಇಲಾಖೆಯ ಅಡಿಯಲ್ಲಿ ಕಟ್ಟಡ ಕಾರ್ಮಿಕ ಇಲಾಖೆಯ ಮಕ್ಕಳಿಗೆ ಅವರ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಪ್ರಥಮ PUC ಹಾಗೂ ದ್ವಿತೀಯ PUCಯ ಮಕ್ಕಳಿಗೆ ಉಚಿತವಾಗಿ ಲ್ಯಾಪ್ಟಾಪನ್ನು ಕೊಡುವಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳಾದಂಥ ನಮ್ಮ ಗೋವಿಂದರಾಜರವರೇ, ಅದೇ ರೀತಿಯಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷ ಆಗಿರ್ತಕ್ಕಂಥ ಉದಯಶಂಕರ್ ಅವರೇ, ನಮ್ಮ ಹಿರಿಯ DCCಯ ಸದಸ್ಯರಾಗಿರ್ತಕ್ಕಂಥ ರಾಮಾಚಾರ್ಯ, ಅದೇ ರೀತಿಯಲ್ಲಿ ಅಡಗೂರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತ ಮಾದೇವರವರೇ, ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಪುಟ್ಟಸ್ವಾಮಾಚಾರ್ಯ ಇರ್ಬೋದು, ಎಲ್ಲ ಹಲವಾರು ಮುಖಂಡರುಗಳು ಇದ್ದಾರೆ. ನಮ್ಮ ಯುವ ಮುಖಂಡರುಗಳೆಲ್ಲ ಕೂಡ ಈ ಸಂದರ್ಭದಲ್ಲಿದ್ದಾರೆ. ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಪ್ರಥಮ ಹಾಗೂ ದ್ವಿತೀಯ PUCನ ಎಲ್ಲ ನಮ್ಮ ಕಟ್ಟಡ ಕಾರ್ಮಿಕರ ಮಕ್ಕಳು ಇವತ್ತು ವಿದ್ಯಾರ್ಥಿಯರು, ವಿದ್ಯಾರ್ಥಿನಿ ವಿದ್ಯಾರ್ಥಿಯರು ಇಬ್ಬರು ಕೂಡ ಬಂದಿದ್ದಾರೆ. ಅದರ ಜೊತೆಯಲ್ಲಿ ಅವರ ಪೋಷಕರು ಕೂಡ ಆಗಮಿಸಿದ್ದಾರೆ. ಅವರ ಜೊತೆಯಲ್ಲಿ ನಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದ ಸನ್ಮಿತ್ರರೇ, ಇವತ್ತು ಸರ್ಕಾರದ ಅಡಿಯಲ್ಲಿ ನಮ್ಮ ಮಕ್ಕಳ ಉತ್ತಮವಂತ ಭವಿಷ್ಯವನ್ನು ರೂಪಿಸಬೇಕಂತೇಳಿ ಇವತ್ತು ಇಂಥ ಉತ್ತಮವಾದ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಇವತ್ತು ಪ್ರಥಮ ಹಾಗೂ ದ್ವಿತೀಯ PUC ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ಭಾಳ ಅತ್ಯವಶ್ಯಕವಾಗಿರ್ತಕ್ಕಂಥದ್ದು ಎಲ್ಲ ರೀತಿಯ ಮಾಹಿತಿಗಳು ಬೇಕು. ಆ ಮಾಹಿತಿಗಳು ಬೇಕಾದರೆ ಏನು ಮಾಡಬೇಕು? ಇಂಟರ್ನೆಟ್ ಬಳಸುವಂಥದ್ದು ಆಗಬೇಕು. ಇಂಟರ್ನೆಟ್ ಬಳಸಬೇಕಾದ್ರೆ ಒಂದು ಲ್ಯಾಪ್ಟಾಪ್ ಬೇಕು, ಇಲ್ಲ ಕಂಪ್ಯೂಟರ್ ಬೇಕು, ಟ್ಯಾಬ್ ಬೇಕು, ಈ ರೀತಿಯಾಗಿ. ಇಲ್ಲಾಂದರೆ ಕೊನೆ ಪಕ್ಷ ಮೊಬೈಲೆಲ್ಲ ಮಾಹಿತಿಗಳನ್ನು ಕಲೆ ಹಾಕಬೇಕು. ಇದೆಲ್ಲವನ್ನು ಮನಗಂಡು ನಮ್ಮ ಸರ್ಕಾರದವರು ನಮ್ಮ ಮಕ್ಕಳಿಗೆ ಏನು ಕೊಟ್ಟರೆ ಅನುಕೂಲ ಆಗುತ್ತೆ ಅಂತೇಳಿ ಟ್ಯಾಬಾರು ಕೊಡ್ಬೋದು, ಆದರೆ ಟ್ಯಾಬ್ ಕೊಡ್ತಾನೆ ಲ್ಯಾಪ್ಟಾಪನ್ನು ಕೊಡುವಂಥದ್ದು. ಲ್ಯಾಪ್ಟಾಪಿನ ಉದ್ದೇಶ ಎಲ್ಲ ರೀತಿಯಲ್ಲಿ ಅವ್ರಿಗೆ ಅನುಕೂಲ ಆಗಬೇಕು. ಕೇವಲ ಮಾಹಿತಿ ಅಲ್ಲ, ಅವರಿಂದ ಬೇರೆ ಬೇರೆ ಹಲವಾರು ರೀತಿ ಅನುಕೂಲತೆಗಳಾಗಬೇಕು. ತನ್ಮೂಲಕ ಉತ್ತಮವಾದ ರೀತಿಯಲ್ಲಿ ನಮ್ಮ ಭವಿಷ್ಯವಾದ ಭಾರತವನ್ನು ಕಟ್ಟುವಂಥ ಒಂದು ಉತ್ತಮವಾದ ರೀತಿಯಲ್ಲಿ ನಾಡಿನ ಭವಿಷ್ಯವನ್ನು ರೂಪಿಸುವಂಥ ಮಕ್ಕಳಾಗಿ, ಮುಂದಿನ ದೇಶದ ಪ್ರಜೆಗಳಾಗಿ ತಾವು ಹೊರಹೊಮ್ಮಬೇಕು. ತನ್ಮೂಲಕ ಉತ್ತಮವಾದ ರೀತಿಯಲ್ಲಿ ಸಾಧನೆಯನ್ನು ಮಾಡಿ ಅಧಿಕಾರಿಗಳಾಗೋ ಇಲ್ಲ ಸಮಾಜ ಕಟ್ಟುವಂಥ ಉತ್ತಮವಾದ ವ್ಯಕ್ತಿಗಳಾಗೋ ಆಗಬೇಕಂತ ಉದ್ದೇಶದಿಂದ ಇವತ್ತು ಇಂಥ ಯೋಜನೆಗಳನ್ನು ಜಾರಿಗೆ ತಂದಿರ್ತದೆ. ಆ ನಿಟ್ಟಿನಲ್ಲಿ ಅದು ಕೂಡ ನಮ್ಮ ಯಾರೆಲ್ಲ ದೈನಂದಿನ ಬದುಕಿನಲ್ಲಿ ಕಾರ್ಮಿಕರಿದ್ದಾರೆ, ಅದು ಕಟ್ಟಡ ಕಾರ್ಮಿಕರು, ಅಂಥ ಮಕ್ಕಳಿಗೆ ಕೊಡಬೇಕಂತೇಳಿ. ಯಾಕಂತೇಳಿ ಇವತ್ತು ಅವರು ದಿನಗೂಲಿ ಮಾಡಿಕೊಂಡು ಅವರ ಹೊಟ್ಟೆ ತುಂಬಿಸ್ಕೊಳ್ಳೋದೇ ಭಾಳ ಕಷ್ಟ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಅವರ ಕಷ್ಟಗಳನ್ನು ಅರಿತು ಅವರು ಅವರು ಹೆಚ್ಚಿಗೆ ಹಣವನ್ನು ಕೂಡ ಖರ್ಚು ಮಾಡೋಕ್ಕಾಗಲ್ಲ ಅಂತೇಳಿ ಎಲ್ಲ ಮನಗಂಡು ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ರಾಜ್ಯ ಸರ್ಕಾರದವರು ಇವೆಲ್ಲವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ನಿರ್ವಹಿಸಿರುವ ಗ್ರಾಮ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿಯ ನಿರ್ವಹಿಸ್ತಕ್ಕಂಥ ಎಲ್ಲ ಸಿವಿಲ್ ಕಾಮಗಾರಿಗಳ ಮೇಲೆ ವೆಚ್ಚದ ಶುಲ್ಕ 1% ಹಣವನ್ನು ಕಾರ್ಮಿಕರ ಕಲ್ಯಾಣ ನಿಧಿಗೆ ಕೊಡ್ತಾ ಇರ್ತಕ್ಕಂಥದ್ದು. ಕಲ್ಯಾಣ ನಿಧಿ ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಕಾರ್ಮಿಕರು ಏನಾದರೂ ಹೆಚ್ಚು ಕಮ್ಮಿ ಆದಂಥ ಸಂದರ್ಭದಲ್ಲಿ ಅವರ ಕುಟುಂಬಕ್ಕೆ ಆಸರೆಯಾಗಿ ಬದುಕನ್ನು ಕಟ್ಕೊಳ್ಳಿಕ್ಕೆ ಅನುಕೂಲ ಆಗ್ಬೇಕಂತೇಳಿ ಅವರ ಭವಿಷ್ಯವನ್ನು ಅರ್ತು, ಅದೇ ರೀತಿಯಲ್ಲಿ ಅವರ ಮಕ್ಕಳಿರ್ಬೋದು, ಅವರ ಭವಿಷ್ಯವನ್ನು ಕೂಡ ಅರ್ತು
ಲ್ಯಾಪ್ಟಾಪ್ ಅದೇ ನಿಧಿಯಿಂದ ಕೊಡ್ತಾರೆ.
ಅದೇ ರೀತಿಯಲ್ಲಿ ಅವರ ನಿಧಿಗೆ ಕೊಡ್ತಾ ಇರ್ತಕ್ಕಂಥದ್ದು. ಅದರ ನಿಧಿಯ ಹಣದಿಂದಲೇ ಇವತ್ತು ನಮ್ಮ ಮಕ್ಕಳಿಗೆ ಏನೋ ಲ್ಯಾಪ್ಟಾಪ್ ಅನ್ನು ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಇವೆಲ್ಲವೂ ಕೂಡ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಮಕ್ಕಳ ಉತ್ತಮವಾದ ರೀತಿಯಲ್ಲಿ ಭವಿಷ್ಯ ಆಗ್ಬೇಕಂತೆ. ಆ ಉತ್ತಮವಾದ ರೀತಿಯಲ್ಲಿ ಬದುಕನ್ನ ಮಾಡಲಿಕ್ಕೆ, ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಹಲವಾರು ರೀತಿಯ ತೊಂದರೆ ತಾಪತ್ರಯಗಳಿರ್ತವೆ. ಅಂಥ ಸಂದರ್ಭದಲ್ಲಿ ಈ ಒಂದು ಶಾಸಕರ ಕಚೇರಿ ಯಾವತ್ತೂ ಕೂಡ ನಿಮ್ಗಳಿಗೆ ನಮ್ಮ ಕಚೇರಿ ತೆರೆದಿರ್ತದೆ. ನಿಮ್ಮ ಎಲ್ಲ ವಿದ್ಯಾಭ್ಯಾಸಗಳಿಗೆ ಏನೆಲ್ಲ ಅನುಕೂಲತೆಗಳಾಗಬೇಕು ಅವೆಲ್ಲದಕ್ಕೂ ಕೂಡ ನಾನು ಜವಾಬ್ದಾರಿಯುತನಾಗಿ, ನಿಮ್ಮ ಒಬ್ಬ ಶಾಸಕನಾಗಿ, ಸರ್ಕಾರದ ಪ್ರತಿನಿಧಿಯಾಗಿ ನಿಮ್ಮ ಜೊತೆಯಲ್ಲಿ ಇರ್ತೇನೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಉಪಯೋಗ. ಇಷ್ಟಪಡ್ತಾ, ಇವೆಲ್ಲವನ್ನು ಕೂಡ ಸದುಪಯೋಗ ಪಡಿಸ್ಕೊಂಡು ತಾವು ಕೂಡ ಉತ್ತಮವಾದ ರೀತಿಯಲ್ಲಿ ಸಾಧನೆಯನ್ನು ಮಾಡಿ. ಅಬ್ದುಲ್ ಕಲಾಂ ಅವರು ಹೇಳಿದ್ದಾರೆ, ದೊಡ್ಡ ಮಟ್ಟದ ಕನಸನ್ನು ಕಾಣಬೇಕು, ಚಿಕ್ಕ ಕನಸು ಕಂಡ್ರೆ ಅದು ಅಪರಾಧ ಅಂತೆ. ದೊಡ್ಡ ಮಟ್ಟದ ಕನಸನ್ನು ಕಾಣಬೇಕು, ಆ ಕನಸನ್ನು ಕಂಡ್ಬಿಟ್ಟು ಅದಕ್ಕೆ ಬೇಕಾದಂತ ರೀತಿಯಲ್ಲಿ ಆ ಗುರಿಯನ್ನು ಮುಟ್ಲಿಕ್ಕೆ ಏನ್ ಬೇಕು? ಏನ್ ಬೇಕು? ತಕ್ಕ ಪರಿಶ್ರಮ ಆಗ್ಬೇಕು, ಶ್ರದ್ಧೆ ಬೇಕು, ಆಯ್ತಾ? ಲ್ಯಾಪ್ಟಾಪ್ ಕೊಡ್ತಾ ಇದೀವಿ ಅಂತೇಳಿ ಬರೀ ಯೂಟ್ಯೂಬ್ ಆಗಲಿ, ರೀಲ್ಸ್ ಆಗಲಿ, ಮತ್ತೊಂದಾಗ್ಲಿ ಮಾಡುವಂಥದ್ದಲ್ಲ, ಆಯ್ತಾ? ಮಾಡ್ತೀರಾ ಏನವ? ಎಲ್ಲ ಅವರ ಅಪ್ಪ ಅಮ್ಮಂದಿರು ರೀಲ್ಸ್ ಮಾಡಿಕೊಂಡು ಅವ್ರಿಗೆ ತಾತ್ಕಾಲಿಕವಾಗಿ ನಮಗೆ ಸಂತೋಷ ಸಿಗ್ಬೋದು, ಆದರೆ ಶಾಶ್ವತವಾಗಿ ಒಂದು ಗುರಿಯನ್ನ ಮುಟ್ಟುವಂತ ನಿಟ್ಟಿನಲ್ಲಿ ತಕ್ಕ ಪರಿಶ್ರಮ, ಶ್ರದ್ಧೆ, ಏಕಾಗ್ರತೆ ಎಲ್ಲವನ್ನು ಕೂಡ ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು, ನಮ್ಮ ಬುದ್ಧಿಯನ್ನ ಸೀಮಿತವಾಗಿ ಇಟ್ಕೊಂಡು, ನಮ್ಮ ಗುರಿ ಒಂದೇ, ನಾವು ಈ ಸಾಧನೆಯನ್ನ ಮಾಡಲೇಬೇಕು ಅಂತ ಹೇಳಿ ಗುರಿಯನ್ನು ಇಟ್ಕೊಂಡು ಆ ನಿಟ್ಟಲ್ಲಿ ತಾವು ಮಾಡಿದ್ದೇ ಆದಲ್ಲಿ ತಕ್ಕ ಒಂದು ಸಾಧನೆಯನ್ನ ಮಾಡುವಂತ ವ್ಯಕ್ತಿಗಳಾಗ್ತೀರಾ. ತನ್ಮೂಲಕ ಸಮಾಜದಲ್ಲಿ ಉತ್ತಮವಾದ ಹೆಸರನ್ನ ಪಡೆಯುವಂತ ಮಕ್ಕಳಾಗ್ತೀರಾ. ತನ್ಮೂಲಕ ನಿಮ್ಮ ನಿಮ್ಮ ತಂದೆ ತಾಯಂದಿರಿಗೆ, ಅದೇ ರೀತಿಯಲ್ಲಿ ನಮ್ಮ ಕ್ಷೇತ್ರಕ್ಕೂ ಕೂಡ ಉತ್ತಮವಾದ ಹೆಸರನ್ನ ತಂದುಕೊಡುವಂತ ವಿದ್ಯಾರ್ಥಿಗಳಾಗ್ತೀರಾ. ಆ ಒಂದು ಸಾಧನೆಯನ್ನು ಮಾಡುವಂತ ನಿಟ್ಟಿನಲ್ಲಿ ತಾಯಿ ಚಾಮುಂಡೇಶ್ವರಿ ಎಲ್ಲ ರೀತಿಯ ಆಶೀರ್ವಾದವನ್ನು ಮಾಡಲಿ. ಎಲ್ಲ ರೀತಿಯ ಆಶೀರ್ವಾದವನ್ನು ಕೊಟ್ಟು, ಶಕ್ತಿಯನ್ನು ಕೊಟ್ಟು, ಧೈರ್ಯವನ್ನು ಕೊಟ್ಟು, ಮುಂದೆ ದೊಡ್ಡ ಮಟ್ಟದ ಒಂದು ಸಾಧನೆಯನ್ನು ಮಾಡುವಂಥ ಶಕ್ತಿಯನ್ನ ಅನುಗ್ರಹಿಸಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿ, ನಿಮ್ಮೆಲ್ಲರ ಭವಿಷ್ಯ ಉಜ್ವಲ ಆಗಿರಲಿ ಅಂತ ಹೇಳಿ ನಾನು ಕೂಡ ಕೇಳಿಕೊಂಡು, ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ, ನಮಸ್ಕಾರಗಳನ್ನ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು.
Sir sir sir.
ಇರಿ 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 ಇರಿ.
ಸರ್, ಹಾಗೆ ಇರಿ ಸರ್, ಹಾಗೆ ಇರಿ.
ಹೋಯ್ತು.
ಕೈಯಿಂದ ಸ್ವಲ್ಪ.
ಹಾಂ.
ಸರ್ ಸರ್, ಒಂದು ನಿಮಿಷ.
ಹಾಗೇ ಇರಿ.
Okay okay sir.
All the best.